ಹಾಂ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RkPora ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳಪ್ಪ ಅಂದರೆ, ಈಗಾಗಲೇ ಭಾಳಷ್ಟು ಜನ ಟೈಲರಿಂಗ್ ಮಿಷಿನನ್ನು ಕಲ್ತಿರ್ತೀರಿ ಸ್ನೇಹಿತರೆ. ಅಂಥವ್ರಿಗಾಗಿ ಅಂಥವ್ರಿಗೋಸ್ಕರ ಟೈಲರಿಂಗ್ ಮಿಷನ್ಗಳು ಉಚಿತವಾಗಿ ವಿತರಣೆ ಗೌರ್ಮೆಂಟ್ ಸರ್ಕಾರ ವಿತರಣೆ ಮಾಡ್ತಾ ಇದೆ. ಆ ಒಂದು ಯಾವ ರೀತಿಯಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಸೇವಾ ಸಿಂಧುನಲ್ಲಿ ಅನ್ನುವ ಒಂದು ಸಂಪೂರ್ಣ ಮಾಹಿತಿ ಇರ್ತದೆ ಸ್ನೇಹಿತರೆ. ಯಾರು ಸ್ಕಿಪ್ ಮಾಡದೆ ವಿಡಿಯೋನು ಪೂರ್ತಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಸೇವಾ ಸಿಂಧುವಲ್ಲಿ ಕ್ರಿಯೇಟ್ ಮಾಡಿದರೆ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇದು ನಂದು ಆಲ್ರೆಡಿ ಹಾಕಿ ಸ್ನೇಹಿತರೆ. ಈ ಥರ ಹಾಕ್ಬಿಟ್ಟು ಸಬ್ಮಿಟ್ ಅಂತಾನೆ ಈ ಥರ ನಿಮ್ಮ ಒಂದು ಸೇವಾ ಸಿಂಧು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ಭಾಳಷ್ಟು ಜನ ಪಿ ಎಮ್ ವಿಶ್ವಕರ್ಮದಲ್ಲಿ ಕೂಡ ಟೈಲರಿಂಗಾಗಿ ಭಾಳಷ್ಟು ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅವರು ಸರ್ಟಿಫಿಕೇಟನ್ನು ಬಂದಿದೆ, ಅವ್ರನ್ನೂ ಕೂಡ ಇದಕ್ಕೆ ಅರ್ಹತೆ ಇರ್ಬೋದು ಎನ್ನುವ ಒಂದು ಇದು ಇದೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಹಾಕುವ ಮುನ್ನ ಒಂದು ಸತಿ ಟಾಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಯಾವ ಟಾಲ್ ಫ್ರೀ ನಂಬರ್ನ ಮಾಡಬೇಕು ಅನ್ನೋದನ್ನು ಕೂಡ ಮುನ್ ತಿಳಿಸ್ತೀನಿ ಸ್ನೇಹಿತರೆ. ಮೊದಲನೇದನ್ನು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ನೀವು ಸೇವಾ ಸಿಂಧುವನ್ನು ಓಪನ್ ಮಾಡಿದಾಗ ಇಲ್ಲಿ ಆಲ್ ಸರ್ವಿಸ್ ಅಂತ ಇದೆಯಲ್ಲ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಕ್ಲಿಕ್ ಮಾಡಿದಾಗ ಕೆಳಗಡೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಕ್ಲಿಕ್ ಮಾಡಿದಾಗ ಈಚ ಕಡೆ ಸರ್ಚ್ ಅಂತ ಇದೆಯಲ್ಲ, ಇಲ್ಲಿ ಸೇವಿಂಗ್ ಅಂತ ಟೈ ಮಿಷನ್ ಅಂತ ನಾವು ಹೊಡೆದ್ರೂ ಬರ್ತದೆ. M A mission M A M A C H I ಅಂತ ಹೊಡೀರಿ.
C H.
ಇಲ್ಲಿ ನೋಡ್ಬೋದು distribution electric machines benefits of industrial commercial department ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ವೃತ್ತಿಪರ ಕುಶಲಕರ್ಮಿಗಳು ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಪಡೆಯುವ ಅರ್ಜಿ ಅಂತಿದೆ ಸ್ನೇಹಿತರೆ. ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ನೀವು ಎಲ್ಲ ಅದಕ್ಕೆ ಏನೇನು ಬೇಕು ಅನ್ನೋದು ಕೂಡ ಇಲ್ಲಿ ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾನೆ. ನೀವೆಲ್ಲ ಇದನ್ನು ನೋಡ್ಕೊಳ್ಳಿ. ಇದಕ್ಕೆ ಏನೇನು ಬೇಕಪ್ಪ ಅಂದರೆ ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ ಬೇಕಾಗುತ್ತೆ, ಜನ್ಮ ದಿನಾಂಕ ಅಂದರೆ ಮಾ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಶೈಕ್ಷಣಿಕ ಅರ್ಹತೆ, ವರ್ಗಾವಣೆ ಪ್ರಮಾಣಪತ್ರ, ಅಂಕಪಟ್ಟಿ ಪಿ ಡಿ ಎಫ್ನಲ್ಲಿ ಬೇಕಾಗುತ್ತೆ, ಜಾತಿ ಪ್ರಮಾಣಪತ್ರ ಮತ್ತು ರೇಷನ್ ಕಾರ್ಡ್, ಪಡಿತರ ಚೀಟಿ, ಮತದಾರರ ಗುರುತಿನ ಚೀಟಿ, ಆಯಾ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಿಂದ ಹೊಲಿಗೆ ಟೈಲರಿಂಗ್ ಮಾಡ್ತಿರೋ ಬಗ್ಗೆ ದೃಢೀಕರಣ, ಅಂದರೆ ಟೈಲರಿಂಗದು ಒಂದು ನೀವು ಪಂಚಾಯಿತಿ ಕಡೆಯಿಂದ ಬರ್ಸಬೇಕಾಗುತ್ತಾ. ಅದರಿಂದ ಸರ್ಕಾರಿ ನೌಕರರ ಅಥವಾ ಅವಲಂಬಿತ ಅರ್ಜಿದಾರರು ಸೌಲಭ್ಯ ಅರ್ಹರಾಗಿರುವುದಿಲ್ಲ, ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಇದಕ್ಕೆ ಅರ್ಹರಾಗಿರಲ್ಲ ಸ್ನೇಹಿತರೆ. ಇಲ್ಲಿ ಇದೇನಪ್ಪ ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಆಯಾ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಂದ ಹೊಲಿಗೆ ಟೈಲರಿಂಗ್ ವೃತ್ತಿ ಮಾಡುತ್ತಿರುವ ಬಗ್ಗೆ ದೃಢೀಕರಣ ಪ್ರಮಾಣ ಪತ್ರ. ಅಂದರೆ ಸ್ನೇಹಿತರೆ, ನೀವು ಈಗಾಗಲೇ ಏನು ಪಿ ಎಂ ವಿಶ್ವಕರ್ಮಕ್ಕೆ online application ಹಾಕಿದ್ದೀರಿ, ಟೈಲರಿಂಗ್ ಸರ್ಟಿಫಿಕೇಟನ್ನು ಬಂದಿದೆಯಲ್ಲ, ಆ ಟೈಲರಿಂಗ್ ಸರ್ಟಿಫಿಕೇಟ್ ನೀವು ತಗೊಂಡೋಗ್ಬಿಟ್ಟು ನಿಮ್ಮ ಪಂಚಾಯಿತಿಗಳಲ್ಲಿ ತೋರಿಸಿದರೆ ಅವರು ಒಂದು ಲೆಟರ್ ಕೊಡ್ತಾರೆ ಸ್ನೇಹಿತರೆ. ಅದು ಕಡ್ಡಾಯವಾಗಿರುತ್ತೆ ಸ್ನೇಹಿತರೆ. ಅದು ಪಡೆದುಕೊಂಡ್ಬಿಟ್ಟು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಸಲ್ಲಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ಸುಲಭವಾಗಿದೆ, ಏನಿಲ್ಲ. ಇಲ್ಲಿ ಅರ್ಜಿದಾರರ ಸಲ್ಲಿಸ ಜಿಲ್ಲೆ, ತಾಲೂಕು, ಅರ್ಜಿದಾರರ ಹೆಸರು, ತಂದೆ, ಗಂಡ, ಲಿಂಗ, ಯಾ ಲಿಂಗ, ಜಾತಿ, ಯಾವ ಜಾತಿ ಹಾಕಬೇಕಾಗತ್ತೆ, ಮೊಬೈಲ್ ಆಧಾರ್ ಸಂಖ್ಯೆ, ಇಮೇಲ್. ಇಮೇಲ್ ಏನು ಇಂಪಾರ್ಟೆಂಟ್ ಇಲ್ಲ ಸ್ನೇಹಿತರೆ. ಮೊಬೈಲ್ ನಂಬರ್ ಕಡ್ಡಾಯ ಆಗಿರುತ್ತೆ. ರಾ ಸ್ಟೇಟು, ರಾಜ್ಯದ ವಿಳಾಸ ಮತ್ತು ನಿಮ್ಮದೆಲ್ಲ ಪೂರ್ತಿ ಸಂಪೂರ್ಣ ಅಡ್ರೆಸ್ ಹಾಕಬೇಕಾಗುತ್ತೆ. ಪಿನ್ ಕೋಡ್ ಜೊತೆಗೆ ವಿದ್ಯಾರ್ಹತೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ವಿದ್ಯಾರ್ಹತೆ ಹಾಕಿ, ಇಲ್ಲಿ ಹಾಗೆ ನೀವು ವಿಕಲಚೇತನರಿದ್ದರೆ ಎಸ್ ಅನ್ರಿ, ಇಲ್ಲಾಂದ್ರೆ ನೋ ಅನ್ ಸ್ನೇಹಿತರೆ. ಇಲ್ಲಿ ಅಗ್ರಿ ಅನ್ರಿ, ಇದ್ರ ಮೇಲೆ ಕ್ಯಾಪ್ಚ ಕೋಡ್ ಅನ್ಲಿ. ಮತ್ತು ನಿಮ್ಗೆ ಇವೆಲ್ಲ ಏನು ಡಾಕ್ಯುಮೆಂಟ್ಸ್ ಇದ್ದಾವೆ, ಇದರಲ್ಲಿ ನೀವು ಯಾವುದು ಕಂಪಲ್ಸರಿ ಅಂತ ನಿಮಗೆ ಕೆಳಗಡೆ ಇಲ್ಲಿ ನೆಕ್ಸ್ಟ್ ಸ್ಟೆಪ್ನಲ್ಲಿ ಬರುತ್ತೆ ಸ್ನೇಹಿತರೆ. ಸ್ನೇ ಅದೇ ರೀತಿಯಾಗಿ ನೀವು ಸಬ್ಮಿಟ್ ಅಂದಮೇಲೆ ನಿಮ್ಗೆ ನೆಕ್ಸ್ಟ್ ಸ್ಟೆಪ್ನಲ್ಲಿ ಏನೇನೆಲ್ಲ ಅಪ್ಲೋಡ್ ಮಾಡೋದು ಅಂತ ಇರುತ್ತೆ ಸ್ನೇಹಿತರೆ. ನಾನು ಮುಂದಿನ ವೀಡಿಯೋದಲ್ಲಿ ಕೂಡ ಅದ್ರ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋ ಸ್ನೇಹಿತರೆ, ಈ ಇವತ್ತಿನ ವಿಡಿಯೋದಲ್ಲಿ ಈ ಥರ ಒಂದು ಮಾಹಿತಿ ಇರುತ್ತೆ.
ಹಾಗೆ.
ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಸಣ್ಣ ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.